ಹೆಸರಾಂತ ಮಾನಸಿಕ ತಜ್ಞ ಡಾಕ್ಟರ್ CR Chandrashekhar ಎಂದರೆ ಥಟ್ಟನೆ ಕಣ್ಣ ಮುಂದೆ ಬರುವುದು ಮನೋವೈದ್ಯಕೀಯ ಬರಹಗಳು, ಮನಸ್ಸಿನಾಳವನ್ನು ಕೆದಕುವ ಕೆಣಕುವ ಲೇಖನಗಳು, ಕಥೆಗಳು. ರಾಷ್ಟ್ರೀಯ ಮಾನಸಿಕ ಮತ್ತು ನರರೋಗಗಳ ವಿಜ್ಞಾನ ಸಂಸ್ಥೆ nimhans ನಲ್ಲಿ 30ಕ್ಕೂ ಹೆಚ್ಚು ವರ್ಷ ಮಾನಸಿಕ ಆರೋಗ್ಯ ತಜ್ಞರಾಗಿ ಕೆಲಸ ಮಾಡಿದ ಡಾಕ್ಟರ್ CRC ಹುಟ್ಟಿದ್ದು 1948ರ ಡಿಸೆಂಬರ್ 12ರಂದು ಚನ್ನಪಟ್ಟಣದಲ್ಲಿ. ತಂದೆ BM Rajannachar, ತಾಯಿ SP Sarojamma. Bengaluru ಸರಕಾರಿ ಕಲೆ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ PUC ಓದಿ ಬೆಂಗಳೂರಿನ ವೈದ್ಯ ಮಹಾಲಯದಿಂದ MBBS, nimhans ನಲ್ಲಿ ಮನೋವೈದ್ಯಕೀಯದಲ್ಲಿ ಡಿಪ್ಲೊಮೊ ಮತ್ತು MD ಪದವಿಗಳನ್ನು ಪಡೆದರು. ಕಾಲೇಜಿನಲ್ಲಿದ್ದಾಗಲೇ ಸಾಹಿತ್ಯದ ಬಗ್ಗೆ ಆಸಕ್ತಿ, ಅಭಿರುಚಿ ಬೆಳೆಸಿಕೊಂಡಿದ್ದ CRC ಕವನ ಲೇಖನಗಳನ್ನು ಬರೆಯುತ್ತಿದ್ದರು. ಹೀಗೆ ಪ್ರಾರಂಭವಾದ ಪ್ರವೃತ್ತಿಯ ತಮ್ಮ ವೃತ್ತಿಯಾದ ಮನೋವೈದ್ಯಕೀಯ ವಿಷಯಗಳ ಕುರಿತು ಬರೆಯುವಲ್ಲಿ ಅಳವಡಿಸಿಕೊಂಡು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೂರಾರು ಕೃತಿಗಳನ್ನು, ಸಾವಿರಾರು ಲೇಖನಗಳನ್ನು ಬರೆದಿದ್ದಾರೆ. ಅನೇಕ ಕೃತಿಗಳು ಹಲವಾರು ಬಾರಿ ಮರುಮುದ್ರಣದ ದಾಖಲೆ ಮಾಡಿವೆ. ಬೇರೆ ಭಾಷೆಗಳಿಗೂ ಅನುವಾದಗೊಂಡು ಅಲ್ಲೂ ಜನಪ್ರಿಯವಾಗಿವೆ. ಇವಲ್ಲದೆ ಕೆಲವು ಕಾದಂಬರಿ, ನಾಟಕಗಳನ್ನು ಕೂಡ ರಚಿಸಿದ್ದಾರೆ. ಡಾಕ್ಟರ್ CR Chandrashekhar ಅವರು ತಮ್ಮ ಪ್ರಸನ್ನ ಕೌನ್ಸೆಲಿಂಗ್ ಸೆಂಟರ್ ಮೂಲಕ ಮಾರ್ಗದರ್ಶನ ಶಿಬಿರಗಳನ್ನು, ಸ್ವಯಂ ಸೇವಕರ ಪಡೆಯ ನಿರ್ಮಾಣ ಮಾಡಿದ್ದಲ್ಲದೆ ಬೆಂಗಳೂರಿನ ಅರಕೆರೆಯಲ್ಲಿ ಸಮಾಧಾನ ಕೌನ್ಸೆಲಿಂಗ್ ಕೇಂದ್ರದ ಮೂಲಕ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ವೈದ್ಯಕೀಯ ಮಾರ್ಗದರ್ಶನ ನೀಡುತ್ತಾ ಬಂದಿದ್ದಾರೆ. ಅಲ್ಲದೆ ಇತರ ಸಮಾಜ ಸೇವಾ ಸಂಸ್ಥೆಗಳೊಡನೆ ಕೈಜೋಡಿಸಿ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ನಿರ್ವಹಣೆಗಾಗಿ ಅಪಾರ ಸೇವೆ ಸಲ್ಲಿಸುತ್ತಿದ್ದಾರೆ. ಡಾಕ್ಟರ್ CRC ಅವರು ಭಾರತೀಯ ಮನೋವೈದ್ಯರ ಸಂಘದ ಫೆಲೋ, ಭಾರತೀಯ ಮನೋವೈದ್ಯ ಸಂಘದ ಕರ್ನಾಟಕ ಶಾಖೆಯ ಗೌರವ ಕಾರ್ಯದರ್ಶಿಯಾಗಿ, ಅಧ್ಯಕ್ಷರಾಗಿ, ಕನ್ನಡ ವೈದ್ಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರಲ್ಲದೆ ಹಲವು ವೈದ್ಯಕೀಯ ಪತ್ರಿಕೆಗಳು, ವ್ಯಕ್ತಿ ವಿಕಸನ ಪತ್ರಿಕೆಗಳು, ಜನಪ್ರಿಯ ವಿಜ್ಞಾನ ಪತ್ರಿಕೆಗಳು ಮುಂತಾದವುಗಳ ಗೌರವ ಸಂಪಾದಕರಾಗಿ ಕೆಲಸ ಮಾಡುತ್ತಿದ್ದಾರೆ.
ಡಾಕ್ಟರ್ CRC ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಪ್ರಶಸ್ತಿ, ಡಾಕ್ಟರ್ VS Shankar ಶ್ರೇಷ್ಠ ವೈದ್ಯ ಸಾಹಿತ್ಯ ಪ್ರಶಸ್ತಿ, ಭಾರತ ಸರ್ಕಾರದ ರಾಷ್ಟ್ರೀಯ ಪುರಸ್ಕಾರ, ಶಿವರಾಮ ಕಾರಂತರ ಪ್ರಶಸ್ತಿ, ಕುವೆಂಪು ವೈದ್ಯ ಸಾಹಿತ್ಯ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ 500ನೇ ಜಯಂತ್ಯೋತ್ಸವ ಪ್ರಶಸ್ತಿ, ಮಾನವರತ್ನ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ, ಹೀಗೆ ಅನೇಕ ಹಲವಾರು ಪ್ರಶಸ್ತಿ ಗೌರವ ಸಮ್ಮಾನಗಳು ದೊರೆತಿವೆ. ಡಾಕ್ಟರ್ CR Chandrashekhar ಅವರು ತಮ್ಮ ನಿಸ್ಪೃಹ ಸೇವೆಗೆ ಪೀಪಲ್ ಸೈಕ್ಯಾಟ್ರಿಸ್ಟ್ ಎಂದು ಕರೆಯಲ್ಪಡುತ್ತಾರೆ ಕೂಡ. 40ಕ್ಕೂ ಹೆಚ್ಚು ವರ್ಷಗಳಿಂದ ಮನೋವೈದ್ಯಕೀಯ ಕ್ಷೇತ್ರದಲ್ಲಿ ಅವಿರತವಾಗಿ ಸೇವೆ ಸಲ್ಲಿಸುತ್ತಿರುವ ಮಾನಸಿಕ ತಜ್ಞ, ಮನೋವಿಜ್ಞಾನ ಲೇಖಕ ಡಾಕ್ಟರ್ CR Chandrashekhar ಅವರು MaadhyamaAneka ಪ್ರಸ್ತುತಪಡಿಸುವ WebSambhashane BichchittaButthi ಕಾರ್ಯಕ್ರಮದಲ್ಲಿ ತಮ್ಮ ಬದುಕು, ಬರಹ, ಚಿಂತನೆ, ನಿಸ್ಪೃಹ ಸೇವೆಯನ್ನು ಅನಾವರಣಗೊಳಿಸಿದ್ದಾರೆ.